ಅವ್ರಿಗೆ ಕಮಿಟ್ಮೆಂಟ್ ಇರ್ತಕ್ಕಂಥದ್ದು ಒಂದೇ, ಕುರ್ಚಿ ಕಮಿಟ್ಮೆಂಟು. ಅವ್ರಿಗೆ ಜನಗಳ ಬಗ್ಗೆ ಕಿಂಚಿತ್ತು ಕಾಳಜಿ ಇಲ್ಲ. ಅದರಲ್ಲೂ ಉತ್ತರ ಕರ್ನಾಟಕ ಜನತೆಗೆ, ರೈತರಿಗೆ ಆ ಭಾಗದಲ್ಲಿ ಆಗಿರ್ತಕ್ಕಂಥ ಅನ್ಯಾಯ ನಿಜಕ್ಕೂ ಕೂಡ ಬಹಳ ಖಂಡನೀಯ. ಇವತ್ತು ಈ ರಾಜ್ಯ ಸರ್ಕಾರದ ನಡೆಗಳು. ಕಾಂಗ್ರೆಸ್ನಲ್ಲಿ ಈಗಾಗಲೇ ಬ್ರೇಕ್ಫಾಸ್ಟ್ ಆಯಿತು, ಲಂಚ್ ಆಯಿತು, ಈಗ ಡಿನ್ನರು ಬೆಳಗಾಮಲ್ಲಿ ನಡೀತಾ ಇದೆ ಅಂತ ನೀವು ಕೇಳಿದ್ರಿ. ಈಗ ಅಲ್ಟಿಮೇಟ್ಲಿ ಇಲ್ಲಿ ಏನಾಗಿದೆ ಅಂದರೆ, ಜನ ಕ್ಲಿಯರ್ ಮ್ಯಾಂಡೇಟ್ ಕೊಟ್ಟಿರ್ತಕ್ಕಂಥ ರಾಜ್ಯ ಸರ್ಕಾರ, ಇದೇನು ಸಮ್ಮಿಶ್ರ ಸರ್ಕಾರದ ಅವ್ರಿಗೆ ಒತ್ತಡಗಳು ಇಲ್ಲ, ಸಮಸ್ಯೆಗಳು ಎದುರು ನೋಡ್ತಾ ಇಲ್ಲ. ಯಾವುದೇ ತೀರ್ಮಾನಗಳು ಅವರು ಕೂತ್ಕೊಂಡು ತಗೊಳ್ತಕ್ಕಂಥದ್ದಕ್ಕೆ ಎಲ್ಲ ಅವಕಾಶ ಇದ್ದರೂ ಕೂಡ, ಆದರೆ ಇವತ್ತು ಜನತೆಯ ಸಮಸ್ಯೆಯನ್ನು ಸೈಡ್ಗಿಟ್ಟು ಅಲ್ಟಿಮೇಟ್ಲಿ ಇವತ್ತು ಯಾರು ಮುಖ್ಯಮಂತ್ರಿ ಕುರ್ಚಿಲಿ ಕೂತ್ಕೋಬೇಕು ಅಂತಕ್ಕಂಥದ್ದು ಏನು ಚರ್ಚೆ ನಡೀತಾ ಇದೆ. ಬಹುಶಃ ಇದೊಂದು ರೀತಿ ಹಾಸ್ಯಾಸ್ಪದವಾಗಿ ಹೇಳಬೇಕು ಅಂದರೆ ಒಂದು ರೀತಿ ಮ್ಯೂಸಿಕಲ್ ಚೇರ್ ನಡೀತಾ ಇದೆ. ಬಟ್ ಒಟ್ಟಾರೆಯಾಗಿ ಇಲ್ಲಿ ಯಾರು ಮುಖ್ಯಮಂತ್ರಿ ಆಗ್ತಾರೋ ಅಥವಾ ಯಾರು ಮುಖ್ಯಮಂತ್ರಿ ಆಗಲಿಕ್ಕೆ ಇಂಟರ್ನಲಿ ಇವಾಗ ಹೈಕಮಾಂಡಿಂದ ಅದೇನು ಪಾಪ ಸಂದೇಶ ಅದು ಯಾರ್ಯಾರಿಗೆ ಸಿಗ್ನೇಚರ್ ಹಾಕೊಳ್ಳಿ ಅಂತ ಹೇಳಿದಾರೋ ನಮಗಂತೂ ಗೊತ್ತಿಲ್ಲ. ಬಟ್ ಆದರೆ ನಾವು ಹೇಳುವಂಥದ್ದು ಇಷ್ಟೇ ಸರ್, ನಾಡಿನ ಜನತೆ ಇದ್ರ ಮಧ್ಯೆ ಇವತ್ತು ಸಂಪೂರ್ಣವಾಗಿ ಲಾಸ್ ಆಗ್ತಾ ಇರ್ತಕ್ಕಂಥದ್ದು ನಾಡಿನ ಜನತೆಗೆ. ಅದನ್ನು ಭರಿಸ್ತಕ್ಕಂಥವ್ರು ಯಾರು? ಸರ್ಕಾರವೇ. ಎರಡೂವರೆ ವರ್ಷ ಕಳೆದೋಗಿದೆ, ಕಾಲಹರಣ ಮಾಡಿಬಿಟ್ಟಿದ್ದಾರೆ. ಮತ್ತಿನ್ನೊಂದು ಎರಡೂವರೆ ವರ್ಷದಲ್ಲಿ ಕನಿಷ್ಠ ಪಕ್ಷ ಅದೆಂಥದ್ದೋ ಐನೂರು ತೊಂಬತ್ತು ಆರುನೂರು ಅದೆಷ್ಟೋ ಒಂದಷ್ಟು ಪ್ರಾಮಿಸ್ಗಳು ಕೊಟ್ಟಿದ್ರು. ಆ ಪ್ರಾಮಿಸ್ಗಳು ಇಲ್ಲಿವರೆಗೂ ಫುಲ್ಫಿಲ್ಮೆಂಟ್ ಎಷ್ಟು ಮಾಡೋಕ್ಕಾಗಿದೆ ಸರ್ಕಾರ? ತಾವೇ ಪತ್ರಿಕಾ ಮಾಧ್ಯಮಗಳಲ್ಲಿ ಬರ್ಕೊಂಡಿದ್ರಿ ಎಂಟು ಒಂಬತ್ತು ಪ್ರಾಮಿಸ್ಗಳು ಮಾತ್ರ ಫುಲ್ಫಿಲ್ ಮಾಡೋಕ್ಕಾಗಿದೆ ಅಂತ. ಈ ಪ್ರಶ್ನೆಗಳೆಲ್ಲ ಇವತ್ತು ಸೈಡ್ಗಿಟ್ಟು ಕೊನೆಗೆ ನಡೀತಾ ಇರ್ತಕ್ಕಂಥದ್ದು ಮುಖ್ಯಮಂತ್ರಿ ಕುರ್ಚಿಯ ಚರ್ಚೆ ಬಿಟ್ಟರೆ ಕಳೆದ ಆರು ತಿಂಗಳಿಂದ ಇನ್ನು ಅಡ್ಮಿನಿಸ್ಟ್ರೇಷನ್ ಪಾಯಿಂಟ್ ಆಫ್ ವ್ಯೂ ಇಂದ ಆಗಲಿ ಅಥವಾ ಇಲ್ಲಿ ಯಾವುದೋ ನಿನ್ನೆ ನಾವು ಓದ್ತಾ ಇದ್ವು ಎಂಥದ್ದು ನಲವತ್ತೇಳು ಕೋಟಿ ರೂಪಾಯಿ ಹೆಲಿಕಾಪ್ಟರ್ ಖರ್ಚು ಮಾನ್ಯ ಮುಖ್ಯಮಂತ್ರಿಗಳು ಉಪಯೋಗಿಸ್ಕೊಂಡಿದ್ದಾರೆ ಅಂತ.
ಅದು ಇಪ್ಪತ್ತೈದು ಬಾರಿ ಬೆಂಗಳೂರು ಟು ಮೈಸೂರು.
ಬಹುಶಃ ಮುಖ್ಯಮಂತ್ರಿಗಳಿಗೆ ರಸ್ತೆನಲ್ಲಿ ಓಡಾಡಿದ್ರೆ ಈ ಗುಂಡಿಗಳಿದೆಯಲ್ಲ, ಈ ಗುಂಡಿಗಳ ಸಮಸ್ಯೆನಾದರೂ ಅರಿವಿಗೆ ಬಂದು ಕೊನೆಗೆ ರಸ್ತೆಗಳನ್ನಾದ್ರೂ ಸರಿಪಡಿಸ್ತಕ್ಕಂಥ, ಗುಂಡಿ ಮುಚ್ತಕ್ಕಂಥ ಕೆಲಸನಾದ್ರು ಆಗ್ಬೋದಾಗಿತ್ತೇನೋ ಗೊತ್ತಿಲ್ಲ. ಆದರೆ ಇಲ್ಲಿ ಒಂದು ಕಡೆ ಮಾನ್ಯ ಮುಖ್ಯಮಂತ್ರಿಗಳು ತನ್ನನ್ನು ತಾನು ಸಮಾಜವಾದಿ ಅಂತಾರೆ, ಆದರೆ ಇಲ್ಲಿ ಅವರ ಕೆಲವೊಂದಷ್ಟು ನಡೆಗಳು ನೋಡಿದಾಗ ಇದು ಸಮಾಜವಾದಿನೋ ಅಥವಾ ಮಜವಾದಿಯ ಮನಸ್ಥಿತಿಯೋ ಅಂತಕ್ಕಂಥದ್ದು ನಾಡಿನ ಜನತೆ ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಇವತ್ತು. ಒಂದು ಕಡೆ ಮೆಕ್ಕೆಜೋಳದ ಬೆಲೆ ಸಿಗದೆ ಇರ್ತಕ್ಕಂಥದ್ದು, ಮತ್ತೊಂದು ಕಡೆ ಕಬ್ಬು ಬೆಳೆಗಾರರಿಗೆ ಆಗಿರ್ತಕ್ಕಂಥ ಅನ್ಯಾಯ ಇರ್ಬೋದು, ಮತ್ತು ಅತಿವೃಷ್ಟಿ ಆದಂಥ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದಲ್ಲಿ ಧಾರಾಕಾರವಾಗಿ ಮಳೆ ಸುರಿದಂದಾಗ ರೈತರ ಸಂಪೂರ್ಣ ಬೆಳೆ ಹಾನಿಯಾಗಿರ್ತಕ್ಕಂಥದ್ದು ಇರ್ಬೋದು. ಇದನ್ನು ಯಾವ ರೀತಿ ಸರ್ಕಾರ ಸರಿಪಡಿಸ್ತಾರೆ ಅಂತಕ್ಕಂಥದ್ರ ಬಗ್ಗೆ ಇಲ್ಲಿ ಹೆಚ್ಚಾಗಿ ಚರ್ಚೆ ಆಗ್ತಾ ಇಲ್ಲ. ಆದರೆ ಇಲ್ಲಿ ಹೇಗಾಗ್ಬಿಟ್ಟಿದೆ ಅಂದರೆ, ಈಗ ಬೆಳಗಾಂಗೆ ಹೋಗ್ತಕ್ಕಂಥದ್ದು ಅಲ್ಲಿ ನೀವುಗಳೇ ಬರೀತಾ ಇರ್ತೀರಿ, ಗೋವಾ ಹತ್ರ ಇದೆ, ಮಹಾರಾಷ್ಟ್ರ ಹತ್ರ ಇದೆ ಅಂತ. ಸುಮ್ಮನೆ ಏನೋ ಕಾಟಾಚಾರದ ಸೆಷನ್ನು ಇವತ್ತು ಅಧಿವೇಶನ ಏನು ನಡೀತಾ ಇದೆ, ಇದು ನಿಜಕ್ಕೂ ಕೂಡ ನಾಡಿನ ಜನತೆಯ ಒಂದು ಸಮಗ್ರ ಬೆಳವಣಿಗೆಗೆ ಇದು ಒಂದು ಆರೋಗ್ಯಕರವಾದಂಥ ವಿಚಾರ ಅಲ್ಲ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಭಾವಿಸ್ಬೇಕಾಗ್ತದೆ. ಈಗ ಆಲ್ರೆಡಿ ಸಿ ಎ ಜಿ ಒಂದು ರಿಪೋರ್ಟ್ ಕೊಟ್ಟಿದೆ. ಮೊನ್ನೆ ಟೂ ಡೇಸ್ ಬ್ಯಾಕ್ ನಾನು ನೋಡ್ತಾ ಇದ್ದೆ. ಸಿ ಎ ಜಿ ರಿಪೋರ್ಟಲ್ಲಿ ಏನೇನು ಬಂದಿದೆ, ಏನಾಗಿದೆ, ಆರ್ಥಿಕ ಪರಿಸ್ಥಿತಿ ಏನಾಗಿದೆ ಕರ್ನಾಟಕ ರಾಜ್ಯದ್ದು. ಬಹುಶಃ ಸ್ವಾತಂತ್ರ್ಯ ಬಂದಾಗಲಿಂದ ಅತಿ ಹೆಚ್ಚು ಸಾಲ ಮಾಡಿರ್ತಕ್ಕಂಥ ಸರ್ಕಾರ, ಆ ನಾಯಕತ್ವವನ್ನು ವಹಿಸಿರ್ತಕ್ಕಂಥವ್ರು ಯಾರಿದ್ರೆ ಅದರ ಸನ್ಮಾನ್ಯ ಸಿದ್ದರಾಮಣ್ಣನಿಗೆ ಅಕೀರ್ತಿ ಸಲ್ಲಬೇಕು.